నాలు ఆఫీస్ కుడకేంతే ఆఫీస్ ఎస్టి అంతే అంత ఎలా కల్సాద్ ಹೇಳ ಉಗ್ರಪಚಳ್ಳಿ ಎಸ್ ಪಿ ಅಂತ ಅಂತ ಇದ್ರು ಯಾರು ಯಾರು ಅಂತ ಅಂತ ಇದೆ ರಾಜೇಶ್ವರಿ ಅಂತ ಮಾತಾಡ್ತಾ ಇದ್ರು ನಾನಿ ಯಾರು ರಾಜೇಶ್ವರಿ ಬಿಟ್ಬಿಟ್ಟವಳಲ್ಲ ಮತ್ತೆ ನಾನೇ ಸೇರ್ಸಕೆ ಅಂತ ಇದ್ ಮಾಡ್ತಾ ಇದ್ ಯಾರು ಹಿಂಗ್ ಮಾತಾತಾರಲ್ಲ ಅಂತ ಎಸ್ಪಿನೇ ಕಟ್ಟಿದ್ವಂತ ಎಸ್ಪಿನೇ ಕಟ್ಟಿದ್ವಂತೆ ಅಂತ ಮಾತಾಡ್ತಾ ಇದ್ರು ಆಮೇಲೆ ಮ್ಯಾಟ್ರ್ ಯಾರ ಕೇಳಿ ಹೆಂಗಿಲ್ಲಾ ಅಂತ ಅದು ಏನ್ ಸಮಸ್ಯೆ ಇಲ್ಲ ರಜೆ ಮೇಡಮ್ ಯಾವಾಗ ಒಂದ್ ಲಕ್ಷ ಲೋನ್ ತಗೊಂಡೆ ಲೋನ್ ತಗೊಂಡ್ರೆ ಇನ್ಸೂರೆನ್ಸ್ ಮಾಡಿಸ್ಲೇಬೇಕು ಅಂತ ಮಾಡ್ಸಿದ್ರು ಎಲ್ಲೇಶಿದಾ ಎಲ್ಲೇಶಿದಾ ನೆಕ್ಸ್ಟ್ 8 ಲಕ್ಷ ಕೇಳ್ತೀಯಾ ಅದಕ್ಕೆ ಮಾಡ್ತಾರೆ ನಾನು ಲೋನ್ ಕೇಳೋಕೆ ಎಲ್ಲಾ ಸಂಘನೆ ಒಂಟೈತೆ ಇದೆ ಬೇಡ ಮೇಡಂ ಏನನ್ನ ಲೋನ್ ತಗೊಂಡಾಗಿಂದ 135000 ರೂಪಾಯಿ ದುಡ್ಡು ಕಟ್ಟಿ ಇದೀನಿ ಹ್ ಲೆಕ್ಕ ಹಾಕಿದೀನಿ ನನ್ಗೆ ಒಂದ್ ರೂಪಾಯಿನೂ ರಸೀಪ್ ಇಲ್ಲ ಇಷ್ಟು ಕಟ್ ಆಗಿದ್ರೆ ಇಷ್ಟು ಕಟ್ ಆಯ್ತೆ ಇಷ್ಟು ಕಟ್ ಆಗೈತೆ ಅಂತ ನನಗೆ ಬೇಡವಾ ಸ್ಟೇಟ್‌ಮೆಂಟ್ ಅಲ್ಲೇ ಗೊತ್ತಾಗುತ್ತಲ್ಲ ರಜಿ ಕೊಡಿ ಅಂತ ಕೇಳ್ತಿದೀನಿ ಯೂಲೇ ಬುಕ್ ಕಾಯ್ತಿದ್ನಲ್ಲ ಬುಕ್ ಸ್ಟೇಟ್‌ಮೆಂಟ್ ಬೇಡ ನನಗೆ ಇದು ಕರ್ನಾಟಕ ಬ್ಯಾಂಕ್ ಅವರ ಲೋನ್ ಕೊಟ್ಟಿರೋದಂತೆ ಕರ್ನಾಟಕ ಬ್ಯಾಂಕ್ ಒಂದು ನನಗೆ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳ್ತಿದೀನಿ ಈಗ ನಂದು ಗ್ರೂಪ್ ಮೇಲೆ ಬುಕ್ ಎಲ್ಲ ಐತಲ್ಲ ರಜಿ ಬುಕ್ ಎಲ್ಲ ಇರ್ತದಲ್ಲ ಸಾಲ ಕೊಡ್ತಾರೆ ಕರ್ನಾಟಕ ಬ್ಯಾಂಕ್ ಆಗುದೇ ಒಬ್ರಿಗೆ ಪರ್ಸನಲ್ ಆಗಿ ಇಂಡಿವಿಜುಲ್ ಅದು ಸಿ ಸಿ ಕತೆ ಕಣವ ನಿಮ್ಗೆ ನೀನ್ ಹೆಂಗ್ ಮಾಹಿತಿ ಕೊಡ್ತೀರ ಇವತ್ತು ಸಂಘದಲ್ಲಿ ನನ್ಗೆ ಹೇಳೋದು ಫಾರಂ ತುಂಬಿ ಹಿಂಗೇ ನೋಟ್ ಬರ್ಸಿ ಹಾ ಕಲೆಕ್ಷನ್ ಮಾಡಿ ಅಂತಾನೆ ನಂಗೆ ಅಷ್ಟೇ ಹೇಳ್ಕೊಟ್ಟಿದ್ದು ನಂಗ ಇನ್ನೇನೆ ಅವ್ರು ಆ ತಲೆ ಬಿಡ ಇಲ್ಲಾ ನಂಗ ಹೇಳಾರ ನಿಮ್ಗೆ ನನ್ ಕಡೆನೆ ಸರ್ ಹೇಳ್ತೀನಿ ನಾನು ಸೇರ್ಸಿದ್ದು ಒಂದೇ ಹಾ ನನ್ಗೆ ಗೊತ್ತು ಈಗ ನನಗೆ ಕೇಳ್ತಿಲ್ಲ ನನ್ಗೆ ಬ್ಯಾಂಕ್ ಅವ್ರು ಈಗ ಬ್ಯಾಂಕ್ ಅವ್ರು ಸ್ವಸಹಾಯ ಸಂಘ ಅಂದ್ರೆ ಈ ಲೋನ್ ಕೊಡೋದು ಎಲ್ಲಾ ಸ್ಲಿಪ್ ಎಲ್ಲಾ ಬರ್ತದೆ ಅಲ್ವಕ ಅಲ್ವಾ ಮೇಡಂ ಈಗ ನಾನು ಅದಕ್ಕೆ ಸ್ಲಿಪ್ ಕೊಡಿ ನಾನು ಕಟ್ತೀನಿ ನನ್ಗೆ ಯಾವ್ದಷ್ಟು ಕಟ್ಟಾಗೈತೆ ಅಂತ ಗೊತ್ತಿಲ್ಲ ಈಗ ಎರಡ್ ಸಾವಿರದ ಏಳ್ನೂರ್ ರೂಪಾಯಿ ಪಿ ಆರ್ ಕೆ ದುಡ್ಡು ಅಂತ ಕಟ್ಟಿಸಿಕೊಂಡ್ರು ದುಡ್ಡು ನಾನೆ ಗೊತ್ತಾ ಸಿ ಖಾತೆ ಆದ್ರೆ ಸ್ಟೇಟ್ಮೆಂಟ್ ಸಲ ಬರ್ತದೆ ವೈಯಕ್ತಿಕ ಖಾತೆ ಆದ್ರೆ ನಿಮ್ಗೆ ತೆಗೆದಿ ಸಂಘಕ್ ಬಂದಿ ಸಂಘದಿಂದ ನನಗ್ ಬಂದೈತೆ ಅಲ್ವಾ ಹ ಸಂಗುದೆ ಕೊಡಿ ಅಂತ ಹೇಳ್ತಿರೋದು ಮಾತಾಡ್ತಾ ಇದೀರಾ ನೀನು ಏನ್ ನಿಮ್ ಸಂಸ್ಥೆ ಇರೋದು ಬ್ಯಾಂಕ್ ಒಂದು ಬರ್ತಾ ನಿಮ್ ಸಂಸ್ಥೆ ಯಾರ್ ಯಾರು ಹೇಳಿದ್ ಹೆಂಗ್ ನಾನು ನೋಡ್ದೆ ಅದ್ ಬ್ಯಾಂಕ್ ಒಂದೆಲ್ಲ ಬರಿ ಸಾಲ ಕೊಟ್ಟವ್ರು ಕರ್ನಾಟಕ ಬ್ಯಾಂಕ್ ಅಂತ ಐತೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬರ್ತಾ ಇಲ್ಲ ಅಲ್ಲಿ ಎಷ್ಟು ಕೇಳವಾ ಕೇಳು ಹ ನಾನು ಈ ಮೇಡಮ್ ಅವಳು ನಾನ್ ಕೆಲ್ಸ ಸೇರ್ಸ್ ಕೆಲ್ಸ ಸೇರ್ಸಿದ್ ನಾನೇ ಇನ್ನೇ ಆಮೇಲೆ ನೀನ್ ಎಷ್ಟು ಕೆಲ್ಸ ಕೇಳೋಳೆ ಪಾಪ ಮೇಡಂ ಅವಳು ಅಂತಳಲ್ಲ ಅಂತಳಲ್ಲ ಅಂತ ನಾನು ಬಬ್ಬೆ ಪಡಿತಾ ಇದೀನಿ ಮೇಡಮ್ ಹತ್ರ ಅವ್ರು ಇಲ್ಲ ಕಣ್ರಿ ಇಲ್ಲ ಕಣ್ರಿ ಅಂತ ಹೇಳ್ತಾವ್ರಿ ಮೇಡಮ್ ಅವಳು ಹಂಗಲ್ಲ ಅವಳು ನಮ್ಗೆ ವೈಯಕ್ತಿಕವಾಗಿ ತುಂಬಾ ಒಳ್ಳೆ ಹುಡುಗಿ ಮೇಡಮ್ ಅಂತ ಹೇಳ್ತಾ ಇದೀನಿ ಕೇಳ್ತಾ ಇಲ್ಲ ಇಲ್ಲ ನಾವ್ ಎಷ್ಟು ಕಷ್ಟಪಟ್ಟು ದುಡ್ದಿ ಈ ಒಂದೊಂದ್ ರೂಪಾಯಿ ಹೆಂಗ್ ಮಾಡಿದ್ ನಾವ್ ಎಂತಾರು ಅಂತ ಅವ್ಳಿಗೆ ಎಲ್ಲ ಕೆಲ್ಸದ ಬಗ್ಗೆ ಎಲ್ಲ ಗೊತ್ತು ಮೇಡಮ್ ಕಟ್ಟಿಸ್ಕೊಬಿಟ್ಟು ತಿರ್ಗಾ ದುಡ್ಡು ಕಟ್ಟಿ ಅಂದ್ರೆ ನನ್ಗೆ ಲೆಕ್ಕ ಕೊಡಿ ನಾನ್ ಕಟ್ತೀನಿ ನಾನ್ ಕಟ್ಟಿ

ನಿನ್ ನಾನ್ ಹೇಳೋದ್ ಅರ್ಥನೇ ಆಯ್ತಾರ ಒಂದ್ ಕೆಲಸ ಮಾಡು ಈ ಸುಮ್ನೆ ಯಾಕೆ ಅವ್ರ ಹತ್ರ ಹೆಂಗೋ ವಾದ ಮಾಡ್ಕೋ ನಾನ್ ನೀನ್ ಚೆನ್ನಾಗಿದೀನಿ ನನ್ ನಿನ್ಗೆ ಯಾಕೆ ಒಂದ್ ಕೆಲಸ ಮಾಡು ಬುಕ್ತಾ ಬಾ ಅನ್ನಬೇಕ ಅಲ್ಲಿಂದ ಫೋನ್ ಮಾಡಿ ಮೇಡಮ್ ಬಂದಿದ್ದೀನಿ ಬಾ ಅಂತ ಯಾರಿಗೂ ಹೇಳಾಕೋಬೇಡ ಸುಮ್ನೆ ನಾನೇ ಬರ್ತೀವಿ ಸೀರೆ ಅಲ್ಗೆ ಬಂದ್ಬಿಟ್ಟು ನೋಡೋಣ ಒಳ್ಳೆ ಒಳ್ಳೆ ಹುಡುಗಿ ಏಳ್ನೂರ ರೂಪಾಯಿ ಪಿ ಆರ್ ಕ ಇಲ್ಲ ಅಂದ್ರು ಹಿಂಸೆ ಮಾಡಿ

ಎಷ್ಟು ಒಂದು ಏಳೆಂಟು ಲಕ್ಷ ಜನ ಐತಿ ಎಲ್ಲಾರ್ಗು ಏ ಕೊಡಕ್ ಆಗಲ್ಲ ಕಣ್ರಜಿ ದಡ್ಡಿ ತರ ಬಂದಿದ್ರಿ ಏನ್ ಕೆಲ್ಸ ಕಲ್ತ್ಕೊಂಡ್ರಿ ನೀನು ಇವೆಲ್ಲ ಹಿಂಗೆ ಬಾಯಿ ಮಾತಲ್ಲಿ ಎಲ್ಲ ನಾವು ಎಷ್ಟರ ಕೊಟ್ಬಿಡ್ಬೇಕಂಗ್ರೆ ಹಂಗ ಅಲ್ಲ ರಾಜೀನಿ ನೀನ್ ಮತ್ತೆ ನೀನು ಇದು ಒಳಗಡೆ ಮಾಡಿಸಿದ್ರೆ ಹೆಂಗ್ ಕೆಲ್ಸ ಮಾಡ್ತೆ ಎರಡ್ ವರ್ಷ ಎಲ್ಲ ಆರೇ ತಿಂಗ್ಳು ಮಾಡಿದ್ದು ಹಿಂಗೆಲ್ಲ ಗೊತ್ತಿದ್ರೆ ನಾನು ಹಿಂಗೆಲ್ಲ ಗೊತ್ತಿದಿದ್ರೆ ನಾನ್ ನಿಜವಾಗ್ಲೂ ಕೆಲ್ಸಕ್ಕೆ ಸೇರ್ಕೊತಿರ್ಲಿಲ್ಲ ನನ್ಗೆ ಅನುಭವ ಆದ್ಮೇಲೆ ನನಗ್ ಗೊತ್ತಾಯ್ತಾ ಇದೆ ಒಂದೊಂದ್ರೂ ಎಷ್ಟ್ ವರ್ಷ ಕೆಲಸ ಮಾಡ್ತಾ ಇದ್ದೀನಿ ನೋಡು ಹನ್ನೊಂದ್ ವರ್ಷ ಕೆಲಸ ಮಾಡ್ತಾ ಇದೀನಿ ಏನಾದ್ರೂ ಹೆಚ್ಚು ಕಮ್ಮಿ ಆಗೈತರ ಜಿ ನೀವ್ ಫಸ್ಟ್ ಫಸ್ಟ್ ಎಲ್ಲ ಮಾತಾಡೋದು ಹತ್ ಬೇಡ ನನ್ಗೆ ಕೆಲಸ ಬೇಡ ಏನು ಬೇಡ ಕೆಲಸ ಕೆಲಸ ಬೇಡ ಬಿಟ್ಟಾಕು ಬಿಟ್ಟಾಕು ಇದೆಲ್ಲ ಇನ್ನೊಂದದೇ ನಾನು ಮಾತಾಡ್ತಾ ಇದೀನಿ ಏನ್ ಗೊತ್ತಾ ಅನ್ನಪೂರ್ಣ ಮೇಡಮ್ ನಮ್ಮ ಹತ್ರ ಒಂಬೈನೂ ಒಂಬೈನೂರು ರೂಪಾಯಿ ದುಡ್ಡಿಸ್ಕೊಂಡ್ರು ಇಸ್ಕೊಂಡ್ರು ಅವ್ರ ಮನೇಲಿ ವಾಪಸ್ ಕೊಟ್ರ ಅದು ದುಡ್ಡ ಕೊಡ್ತೀನಿ ಎಲ್ಲಾರ ಹತ್ರ ಎಸ್ ಹತ್ರ ಅದೇನಕ್ಕೂ ಸಾಲ್ಟೇಜ್ ಆಗೈತೆ ಅಂತ ಒಂಬೈನೂ ಒಂಬೈನೂರು ರೂಪಾಯಿ ದುಡ್ಡು ஆஹ் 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 போட்டா வாபஸ் ஓத ಹ ಅದನ್ನ ಅವಲ್ಲ ಕೇಳ್ಬೇಕಿತ್ ನೀನು ಈಗ ಐತೆ ಅಲ್ಲಾಜಿ ಮಾತಾಡು ನಾವ್ ಚೆನ್ನಾಗಿರ್ತೇನೆ ಮಾತಾಡೋಣ ಈಗ ಅನ್ಪೂಟ ಮೇಡಮ್ ನಂಬರ್ ಕೊಡ್ತೀನಿ ಈಸ್ಕೊಂಡ್ರಲ್ಲ ಕೊಡಿ ಮೇಡಮ್ ಅಂತ ಕೇಳು ಅದಕ್ಕೂ ಇದೂ ಯಾಕಿ ಮಾಡ್ತೀಯ ಅದೇ ಎಲ್ಲಾ ಬ್ಯಾಂಕ್ ಅಲ್ಲೂ ಐತಿ ಎಲ್ಲಾ ಉದ್ದೀವನು ಗ್ರಾಮೀಣ ಕೂಟ ಎಲ್ಲೂ ಐತೆ ವರ್ಷ ಇಲ್ಲ ಕಣ್ ವರ್ಷನು

ತೊಂಬತ್ ಪೈಸಾ ಬಡ್ಡಿ ಯಾಕೆ ತರ ನಿಮ್ಗೆ ಅಡ್ಡಿ ತರಮಾನ ಯಾವ್ ಬ್ಯಾಂಕ್ ಹೋಗನ ಬಾ ಎಷ್ಟ್ ಪರ್ಸೆಂಟ್ ಒಂದ್ ಲಕ್ಷ ಲೋನ್ ತಗೊಂಡ್ರೆ ಪರ್ಸೆಂಟ್ ತಂದು ಕಟ್ಟಿ ಇಂಟ್ರೆಸ್ಟ್ ಕಡ ನದು ಅರ್ಥ ಮಾಡ್ಕೋ ನೀನ್ ಅದಕ್ಕೆ ಹೇಳಿದ್ ಬುಕ್ತಾ ನಿ ಕರೆಕ್ಟ್ ಅರ್ಥ ಆಗಿ ನಾನ್ ಹೇಳ್ಕೊಡ್ತೀನಿ ಆಮೇಲೆ ನನ್ನ ಇದ್ ಮಾಡ್ತಾ ಇದ್ರು ಹಿಂಗೆ ಏನಮ್ಮ ಅಂತ ಇದು ಇಲ್ಲ ಸರ್ ಅದು ಅವ್ರೇನ್ ಪ್ರಾಬ್ಲಮ್ ಇಲ್ಲ ಒಳ್ಳೆ ಜನನೇ ಏನೋ ಕೇಳ್ತಿದ್ದಾಳೆ ಗೊತ್ತಾಗ್ತಿಲ್ಲ ಅಷ್ಟೇ ನಾನ್ ಮಾತಾಡ್ತೀನಿ ಬಿಡಿ ಸರ್ ಅಂತ ನಾನ್ ಹಿಂಗ್ ಮಾಡಿದ್ದು ಫೋನ್ ಇವಾಗ ಓರಿಬಳು ಟೌನ್ ಬಂದಾಗ ಫೋನ್ ಹಾಕು ಬರ್ತೀನಿ